ಯಾಕೆ ಬೇಜಾರು? ಮಮ್ಮಿ ಬೈದ್ರಾ? ಡ್ಯಾಡಿ ಬೈದ್ರಾ? ಬೇಜಾರಾಯ್ತಾ ಏನಾದರೂ? ಕೆಟ್ಟ ಕನ್ಸು ಬಿತ್ತಾ? ಮತ್ತೇನಾಯಿತು? ಹಾಂ,
ಏನೂ ಆಗಿಲ್ಲ.
ನನ್ನ ಮಗಳು ಹಿಂಗೆ ಅಲ್ವಲ್ಲ, ಹಿಂಗೆ ಡಲ್ಲಾಗಿರಲ್ವಲ್ಲ ನನ್ನ ಮಗಳು. ಎಲ್ಲ ಓಕೆನಾ? ಹಾಂ
ಡ್ಯಾಡಿ ನಂಗೆ ಒಮ್ಮೆ ನೋಡ್ತಿದ್ದೆಮ್ಮ, ಆಯ್ತಾ?
ಹ್ಞೂ ಹ್ಞೂ
ಡ್ಯಾಡಿ ಟಿವಿ ಆಫ್ ಮಾಡ್ಕೊಂಡು ಹೋಗಿದ್ರಮ್ಮ.
ಡ್ಯಾಡಿ ಮಾಡಿದ್ದು ಒಳ್ಳೇದಕ್ಕೆ ಅಲ್ವಾ ಅಮ್ಮ? ಒಳ್ಳೇದಕ್ಕೆ ಅಲ್ವಾ ಡ್ಯಾಡಿ ಮಾಡಿ?
ಅಮ್ಮ ಒಳ್ಳೇದಕ್ಕೆ ನಾನು ನೋಡ್ತಾ ಇದ್ದಿಲ್ವಾ?
ಹ್ಞೂ ನನ್ನ ಮಗಳು ಅಳಲ್ಲ ಎಲ್ಲದಕ್ಕೂ, ಸ್ಟ್ರಾಂಗ್ ಇದ್ದಾಳೆ ಅವಳು, ಅಳಲ್ಲ, ನಗಾಡ್ಕೊಂಡೇ ಮಾತಾಡ್ತಾಳೆ
ಹ್ಮ್
ಅಲ್ವಾ?
ಹ್ಮ್
ಹಾಂ, ಇವಾಗ ಹೇಳು.
ಡ್ಯಾಡಿ ಟಿವಿ ಆಫ್ ಮಾಡಿದ್ರಮ್ಮ,
ಹ್ಞೂ ಹ್ಞೂ
ಅಷ್ಟೇಮ್ಮ.
ಅದಕ್ಕೆ ಅಳು. ಡ್ಯಾಡಿ ಆಫ್ ಮಾಡಿದ್ದು ನನ್ನ ಮಗಳು ಕಣ್ಣಿಗೆ ನೋವಾಗುತ್ತೆ ಅಂತ ತಾನೇ? ಹಾಂ, ನನ್ನ ಮಗಳು ಚಾಚಿ ಮಾಡಲಿ ಸ್ವಲ್ಪ ಹೊತ್ತು ಅಂತ ಹೇಳು.
ಆಡು ಸ್ವಲ್ಪ ನೋಡ್ತಿದ್ದೆ ತಾನೇ
ಅದೇ ಟಿ ವಿ ಎಷ್ಟು ಸಲ ನೋಡ್ತೀಯ ಪಾಪ?
ಅಮ್ಮ.
ಹಾಂ,
ಅದು ಹಳೇದೆ, ಅದೇನು ಫೈವ್ ಟು ಫೈವ್ ಬರುತ್ತೆಮ್ಮ.
ಅಳ್ಬೇಡ, ಒಂಚೂರು ನಗಾಡ್ಕೊಂಡು ಧೈರ್ಯವಾಗಿ ಹೇಳು.
ಹ್ಞೂ
ಯಾರೂ ಹೊಡೆದಿಲ್ಲ ನಿನಗೆ? ಮಮ್ಮಿ ಹೊಡೆದ್ನಾ? ಡ್ಯಾಡಿ ಹೊಡೆದ್ರಾ? ಟಿ ವಿ ಆಫ್ ಮಾಡಿದ ಅಷ್ಟೇ ತಾನೇ?
ಹ್ಞೂ
ಸಾಲ್ವ್ ಮಾಡೋಣ.
ಹ್ಞೂ
ಡ್ಯಾಡಿ ಬಂದಾಗ ಕೇಳು ನೀನು.
ಕೇಳಮ್ಮ ಅಮ್ಮ, ನಾನು ಕೇಳಿದ್ರೆ ಡ್ಯಾಡಿ ಆನ್ಸರ್ ಮಾಡಲ್ಲಮ್ಮ.
ಯಾಕೆ ನೀನು ಕೇಳಿದ್ರೆ ಏನಾಗುತ್ತೆ? ಅಳ್ಬೇಡ, ಸ್ಟ್ರಾಂಗ್ ಆಗಿ ಮಾತಾಡು. ಏನಕ್ಕೆ ಆನ್ಸರ್ ಮಾಡಲ್ಲ?
ನಾನು ಕೇಳಿದ್ರೆ ಡ್ಯಾಡಿ ನಿಜ ಆನ್ಸರೇ ಮಾಡಲ್ಲಮ್ಮ.
ಹ್ಞೂ ನೀನು ಕೇಳು, ಹೆಂಗೆ ಕೇಳ್ತೀಯ ಹೋಗ್ಬಿಟ್ಟು ಡ್ಯಾಡಿ ಹತ್ರ?
ನಾನು ಹಿಂಗೂ ಕೇಳೋದಿಲ್ಲ,
ಅದಕ್ಕೆ ಮತ್ತೆ ಡ್ಯಾಡಿ ಆನ್ಸರ್ ಮಾಡಲ್ಲ.
ನೀವೇ ಕೇಳಮ್ಮ.
ಡ್ಯಾಡಿ ನಾನು ಟಿ ವಿ ನೋಡ್ತಿದ್ನಲ್ಲ, ಯಾಕೆ ಆಫ್ ಮಾಡಿದ್ರಿ ಹಿಂಗೆ ಕೇಳಬೇಕು.
ಹ್ಞೂ
ಹೇಳು, ಹೆಂಗೆ ಕೇಳ್ತೀಯ ಹೋಗಿ?
ಆಯ್ತಮ್ಮ.
ಹೆಂಗೆ ಕೇಳ್ತೀಯ?
ಡ್ಯಾಡಿ ಟಿ ವಿ ಯಾಕೆ ಆಫ್ ಮಾಡ್ತಿದ್ರಿ?
ಹ್ಞೂ, ನಾನು ನೋಡ್ತಿದ್ದೆ ಅಲ್ವಾ, ನನ್ನ ಹತ್ರ ಒಂದು ಮಾತು ಕೇಳಬೇಕಿತ್ತಲ್ವಾ?
ನಾನು ನೋಡ್ತಿದ್ದೆ ಅಲ್ಲ, ನಾನು ನೋಡ್ತಿದ್ದೆ ಅಲ್ಲ, ನನ್ನ ಹತ್ರ ಒಂದು ಮಾತು ಕೇಳಬೇಕಿತ್ತಲ್ಲ.
ಹ್ಞೂ, ಅಷ್ಟೇ. ಅವಾಗ ಡ್ಯಾಡಿ ಆನ್ಸರ್ ಮಾಡ್ತಾರೆ. ಹಾಂ,
ಮಮ್ಮಿ ಹೊಳಗೆ ಹೋಗೋಣ ಬನ್ನಿ ಮಮ್ಮಿ.
ಯಾಕಮ್ಮ
ಅಲ್ಲ ತಾತನ
ಟಿ ವಿ ನೋಕಾನು? ಏನಮ್ಮ
ಟಿವಿ ನೋಡ್ತಾನ, ಹೊಳಗೆ ಹೋಗೋಣ ಬನ್ನಿಮ್ಮ.
ಟಿ ವಿ ಬೇಡ ಕಂದ.
ಇವಾಗ ಎಲ್ಲ ವಿಷಯ ಅರ್ಥ ಆಗಿಲ್ಲವ.
ಅದು ನೀನು ಡ್ಯಾಡಿ ಆಫ್ ಮಾಡಿದೆ, ಅಳ್ಬಾರ್ದು. ಓಕೆ ಓಕೆ ಓಕೆ, ಅಳಲ್ಲ ಶ್ರೇಯಾ ಗುಡ್ ಗರ್ಲ್, ಅಳಲ್ಲ. ಶ್ರೇಯಾ ಸ್ಟ್ರಾಂಗ್ ಇದೆಯಾ, ಸೌಂಡ್ ಬರಬಾರ್ದು. ಅಳಲ್ಲ ಶ್ರೇಯಾ ಸ್ಟ್ರಾಂಗ್, ಅಳಲ್ಲ, ಓಕೆನಾ? ಓಕೆ, ಏನು ಗೊತ್ತಾ, ಟಿ ವಿ ಟಿ ವಿ ಬ್ಯಾಡು ಕಂದ.
ಅಮ್ಮ, ಏನು ಗೊತ್ತಾ?
ಹ್ಞೂ ಹ್ಞೂ ಅಳ್ಬೇಡ, ಅಳ್ದಲ್ಲೇ ನನ್ನ ಹತ್ರ ಹೇಳು.
ನಾನ್
ನಾನು ಬುಕ್ ಮಾಡಿರೋ ಮಗು ಅಳ್ದಲ್ಲೇ ನಗಾಡ್ಕೊಂಡಿರೋ ಮಗುನ, ಓಕೆನಾ? ಹಾಂ, ಇವಾಗ ಹೇಳು.
ಅಮ್ಮ
ಹಾಂ,
ಅಮ್ಮ ಟಿವಿ ಹಾಕೋತಿಮ್ಮ.
ಟಿ ವಿ ನೋಡ್ಬಿಟ್ಟು ಏನು ಸಿಗುತ್ತೆ? ಹ್ಞೂ ಏನೂ ಇಲ್ಲ, ಟೈಮ್ ವೇಸ್ಟ್. ಬುಕ್ ಇಟ್ಕೊಂಡು ಓದ್ಕೊಂಡ್ರೆ
ಏನ್ ಸಿಗುತ್ತೆ?
ಎಲ್ಲ ಓದ್ಕೋಬೋದು, ಎಲ್ಲ ಕಲ್ತ್ಕೋಬೋದು.
ಅಮ್ಮ ಎಲ್ಲ ಓದಿದ್ರೆ ದೊಡ್ಡ ಬರಲ್ಲ, ಓದಾಗೂ ಗೊತ್ತಿಲ್ಲ.
ಹಾಂ, ಅದಕ್ಕೆ ಹೇಳೋದು ಟಿ ವಿ ನೋಡಬಾರ್ದು, ಮುದ್ದು ಬರೀ ಮಾಡಲ್ಲ. ಎಲ್ಲ ಇವಾಗ ಓದ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಎಲ್ಲದೂ ಓದೋಕ್ಕೆ ಬರುತ್ತೆ, ಎಲ್ಲದೂ ಬರೆಯೋಕ್ಕೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಟಿ ವಿ ನೋಡ್ಕೊಂಡು ಕೂತ್ಕೊಂಡ್ರೆ
ಏನು ಸಿಗಲ್ಲ.
ಕಣ್ಣು ಹಾಳು, ಟೈಮೂ ವೇಸ್ಟು, ಹ್ಞೂ ಅಲ್ವಾ, ಕರೆಂಟು ವೇಸ್ಟು.
ಹ್ಮ್ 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 ಹ್ಮ್
ಯಾಕೆ ವೇಸ್ಟ್ ಮಾಡಬೇಕಾ ಹಾಗೆ ಟಿ ವಿ ನೋಡಿ?
ಇನ್ನೊಂದ್ಸಲ ಆ ಥರ ಮಾಡಲ್ಲಮ್ಮ.
ಹ್ಞೂ, ಏನು ಮಾಡ್ತೀಯಾ ಟಿ ವಿ ನೋಡೋ ಟೈಮಲ್ಲಿ?
ಟಿ ವಿ ನೋಡೋ ಟೈಮ್ ಟಿ ವಿ ನೋಡ್ತೀನಿ, ಓದ್ಕೊಂಡ ಟೈಮಲ್ಲಿ ಓದ್ಕೊತೀನಿ, ಹೆಲ್ಪ್ ಮಾಡೋ ಟೈಮಲ್ಲಿ ಹೆಲ್ಪ್ ಮಾಡ್ತೀನಿ, ನೀರು ಕೊಡೋ ಟೈಮ್ ಇದ್ರೆ ನೀರು ಕೊಡ್ತೀನಿ, ಊಟ ತಿನ್ನೋ ಟೈಮ್ ಇದ್ರೆ ಊಟ ತಿಂತೀನಿ, ಚಾಚ್ತೀನಿ.
ಹ್ಞೂ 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 ಹೌದು. ಇವಾಗ ಇವಾಗ ನಿಂದೇನು ಟೈಮು?
ಇವಾಗ ಇವಾಗ
ಮಾರ್ನಿಂಗ್ ಆಲ್ರೆಡಿ ಒಂದ್ಸಲ ಟಿ ವಿ ನೋಡಿದ್ಯಾ?
ಹಾಂ
ಸೊ ಇವಾಗ
ಸೊ ಇವಾಗ ಏನು ಮಾಡ್ಬೇಕು?
ಜಿಜಿ ಮಾಡಿದ್ರಾ?
ಇಲ್ಲ.
ಪಾಪ ಕೊಡಿದ್ರಾ?
ಹ್ಞೂ
ಸೊ ಏನು ಮಾಡಬೇಕು?
ಎಲ್ಲ ಕೆಲಸನೂ ಮಾಡಬೇಕು,
ಜಿಜಿ ಮಾಡಿ
ಹಾಲು ಕುಡಿಬೇಕು.
ಓಕೆ, ಹೋಗೋಣ.
ಹಾಂ,
Good girl.
By.